ಅಮೆರಿಕನ್ ಶಕ್ತಿ ಧರ್ಮ ಮತ್ತು ರಾಜಕೀಯದ ನಡುವೆ. ಇಸ್ರೇಲ್-ಇರಾನ್ ಸಂಘರ್ಷದಲ್ಲಿ ಟ್ರಂಪ್ ಬಾಂಬ್ ಹಾಕಿದ ಹಿನ್ನೆಲೆ ಇಸ್ರೇಲ್-ಇರಾನ್ ಸಂಘರ್ಷದ ಹಿನ್ನೆಲೆಯು ಹೊಸ ತಿರುವು ಪಡೆದುಕೊಂಡಿದೆ. ಅಮೆರಿಕ ಮೊದಲಿಗೆ ತಲೆ ಹಾಕಲು ಇಚ್ಛಿಸದೆ ಹಿಂದೇಟು ಹಾಕಿದ್ದರೂ ಈಗ ಆ ನಿರಾಸಕ್ತಿ ಅಚ್ಚರಿಯ ತಿರುವಿಗೆ ಕಾರಣವಾಗಿದೆ. ನಾನು ಈ ವಿಷಯವನ್ನು ಹಲವಾರು ವಿಡಿಯೋಗಳಲ್ಲಿ ವಿವರಿಸಿದ್ದೇನೆ. ಅಮೆರಿಕ ಆರಂಭದಲ್ಲಿ ಈ ಯುದ್ಧದಲ್ಲಿ ಭಾಗಿಯಾಗಲು ಅಸಕ್ತವಾಗಿತ್ತು. ಆದರೆ ಇಸ್ರೇಲ್ ನಿರಂತರವಾಗಿ ಒತ್ತಾಯಿಸುತ್ತಿತ್ತು, ವಿಶೇಷವಾಗಿ ಇರಾನ್ನ ಫೋರ್ಡೋ ಹಾಗೂ ನಟಂಜ್ ಫ್ಯಾಸಿಲಿಟಿಗಳ ಮೇಲೆ ದಾಳಿ ಮಾಡಲು. ಈ ಸ್ಥಳಗಳನ್ನು ನಾಶ ಮಾಡಲು ಬೇಕಾಗುವಂತಹ ಭಾರೀ ಬಾಂಬ್ಗಳ ತಂತ್ರಜ್ಞಾನ ಇತರ ರಾಷ್ಟ್ರಗಳಿಗೆ ಇಲ್ಲ. ನಾನು ಮಾತನಾಡುತ್ತಿರುವುದು ಒಂದು ಮೂರು ಟ್ರಿಪಲ್ ಶೂನ್ಯ ಕೆ ಜಿ ತೂಕದ ಮದರ್ ಶೂನ್ಯ ಆಲ್ ಬಾಂಬ್ಸ್ ಬಗ್ಗೆ. ಇದು ಒಂದು ನೂರು ಇನ್ನೂರ ಮೀಟರ್ಗಳ ಕಾಂಕ್ರೀಟ್ ಅನ್ನು ಭೇದಿಸಿ ಸ್ಫೋಟಗೊಳ್ಳುವ ಸಾಮರ್ಥ್ಯವಿರುವ ಬಾಂಬ್. ಅಮೆರಿಕದ ನೆವಾಡಾ ಅರಣ್ಯದಲ್ಲಿ ಪರೀಕ್ಷಿಸಲಾಗಿರುವ ಸೇನೆಯ ದಶಕಗಳ ವೈಜ್ಞಾನಿಕ ಸಾಧನೆಯ ಫಲ. ಇಂತಹ ತಂತ್ರಜ್ಞಾನಾತ್ಮಕ ಮುನ್ನಡೆಯು ಹಾಗೂ ಇಸ್ರೇಲ್ನ ತುರ್ತು ಅಣುಭದ್ರತಾ ಚಿಂತನೆಗಳು ಸೇರಿ ಈ ಬದಲಾವಣೆಯ ವೇದಿಕೆಯನ್ನು ಸಿದ್ಧಪಡಿಸಿತು. ನಾನು ಅಮೆರಿಕದ ಹಲವಾರು ಗಣ್ಯ ವ್ಯಕ್ತಿಗಳೊಂದಿಗೆ, ವಿಶೇಷವಾಗಿ ರಿಪಬ್ಲಿಕನ್ ಪಕ್ಷದ ನಾಯಕರೊಂದಿಗೆ ನಡೆಸಿದ ಸಂವಾದಗಳಿಂದ ಬಹುಮಾನ್ಯವಾದ ಮಾಹಿತಿಗಳು ಲಭ್ಯವಾಗಿವೆ. ಅಮೆರಿಕದ ರಿಪಬ್ಲಿಕನ್ ನಾಯಕರೊಂದಿಗೆ ನಡೆಸಿದ ಈ ಚರ್ಚೆಯಲ್ಲಿ ಟ್ರಂಪ್ ಮೊದಲು ಯುದ್ಧ ಪ್ರವೇಶಿಸಲು ನಿರಾಕರಿಸಿದ್ದರು, ನಂತರ ಇಸ್ರೇಲ್ಗೆ ಇಪ್ಪತ್ತು ದಿನಗಳ ಕಾಲಾವಕಾಶ ನೀಡಿದ್ದು ಹಾಗೂ ಅಂತಿಮವಾಗಿ ಅಚ್ಚರಿ ದಾಳಿಯನ್ನು ನಡೆಸಿದ ಬಗ್ಗೆ ವಿಚಿತ್ರ ಆದರೆ ಸತ್ಯಾಂಶಗಳು ಬಹಿರಂಗಗೊಂಡವು. ನಾವು ಭಾರತೀಯರು ಕೆಲವೊಮ್ಮೆ ಹಾಸ್ಯವಾಗಿ ಹೇಳುವಂತೆ, ರಾಜಕಾರಣಿಗಳು ಇವತ್ತು ಒಂದು ಮಾತು, ನಾಳೆ ಇನ್ನೊಂದು ಮಾತು ಅನ್ನೋದು ಟ್ರಂಪ್ಗೆ ಖಚಿತವಾಗಿ ಅನ್ವಯಿಸುತ್ತದೆ. ಕೆಲವೊಮ್ಮೆ ಅವರು ಮೋದಿ ಜೊತೆ ಗೆಳತಿಯಂತೆ ನಡೆಸುತ್ತಾರೆ, ಇನ್ನೊಮ್ಮೆ ವ್ಯಾಪಾರ ಅಥವಾ ಗಡಿ ಪ್ರಶ್ನೆಗಳಿಗೆ ಕರೆ ಮಾಡುತ್ತಾರೆ. ರಿಪಬ್ಲಿಕನ್ ನಾಯಕರೇ ಈ ಅವಿಶ್ವಸನೀಯ ನಿರ್ಣಯ ಶಕ್ತಿಯನ್ನು ಒಪ್ಪಿಕೊಂಡಿದ್ದಾರೆ. ಟ್ರಂಪ್ಗೆ ಆರಂಭದಲ್ಲಿ ಅವರ ಸಲಹೆಗಾರರು ಈ ಯುದ್ಧದಲ್ಲಿ ತಲೆ ಹಾಕಬಾರದು ಎಂದು ಸಲಹೆ ನೀಡಿದ್ದರು. ಅವರು ಇತರ ಡೆಮೊಕ್ರಾಟ್ ನಾಯಕರಿಗಿಂತ ಯುದ್ಧ ವಿರೋಧಿಯಾಗಿದ್ದಾರೆ ಎಂಬ ಧ್ವನಿಯನ್ನು ಬಿಂಬಿಸಿದ್ದರು. ಅವರು ಹಲವಾರು ಚುನಾವಣಾ ಭಾಷಣಗಳಲ್ಲಿ ಯುದ್ಧ ಎಂದರೆ ಪರಿಹಾರವಲ್ಲ ಎಂದು ಹೇಳಿದ್ದಾರೆ. ಆದರೆ ಎರಡ್ ಸಾವಿರ ಇಪ್ಪತ್ತರಲ್ಲಿ ಅವರು ಇರಾಕ್ ವಿಮಾನ ನಿಲ್ದಾಣದ ಬಳಿ ಇರಾನ್ ಐಆರ್ಜಿಸಿ ಕಮಾಂಡರ್ ಕಾಸೆಮ್ ಸುಲೈಮಾನಿಯರನ್ನು ಕೊಲ್ಲುವ ಆದೇಶ ನೀಡಿದರು. ಇದು ತೀವ್ರ ನಿರ್ಧಾರ ತೆಗೆದುಕೊಳ್ಳಬಲ್ಲ ನಾಯಕನ ಮುಖವನ್ನು ತೋರಿಸಿತು. ಆದರೆ ನಿಜವಾದ ತಿರುವು ಈ ಹಿಂದೆ ಸಂಭವಿಸಿತು. ಇಸ್ರೇಲ್ನಲ್ಲಿನ ಅಮೆರಿಕದ ರಾಯಭಾರಿ ಮೈಕ್ ಹಕ್ಕಬಿ ಟ್ರಂಪ್ ಅವರಿಗೆ ಖಾಸಗಿ ಸಂದೇಶ ಕಳುಹಿಸಿದಾಗ.
ಹಕಬಿ ಒಬ್ಬ ಕ್ರೈಸ್ತ ಪಾಸ್ಟರ್ ಆಗಿದ್ದು, ಅರ್ಕಾನ್ಸಾಸ್ನ ಗ್ರಾಮೀಣ ಪ್ರಚಾರದಿಂದ ರಾಷ್ಟ್ರೀಯ ರಾಜಕೀಯ ಮಟ್ಟಕ್ಕೆ ಬಂದಿದ್ದಾರೆ. ಇಂಥ ನಾಯಕರು ತಾಂತ್ರಿಕ ರಾಜಕಾರಣಿಗರಲ್ಲ, ಅವರು ಕ್ರೈಸ್ತ ಮಿಷನರಿಗಳು. ಸ್ಟ್ಯಾನ್ಲಿ ಜಾರ್ಜ್ ಎಂಬ ಕೇರಳ ಮೂಲದ ಪಾಸ್ಟರ್ ಕೂಡ ರಿಪಬ್ಲಿಕನ್ ಪಕ್ಷದ ಮುಖಂಡರಾಗಿ ಇಂಥ ಧರ್ಮಾಧಾರಿತ ಪ್ರಭಾವವನ್ನು ಬಳಸಿದ ಉದಾಹರಣೆಯಾಗಿದೆ.
ಹಕಬಿ ಕಳಿಸಿದ ಸಂದೇಶದಲ್ಲಿ ಬರೆಯಲಾಗಿತ್ತು, ಈ ಸ್ಥಾನವನ್ನು ದೇವರು ನಿಮಗೆ ನೀಡಿರುವುದು ಇನ್ನಸೆನ್ಸ್ನಲ್ಲಿ ಟ್ರೂಮನ್ಗೆ ಹೇಗೆ ನೀಡಿದೆಯೋ ಹೀಗೆಯೇ ನಿಮಗೂ ನೀಡಲಾಗಿದೆ. ಪ್ರಾರ್ಥಿಸಿ, ನಿರ್ಧಾರ ತೆಗೆದುಕೊಳ್ಳಿ. ಈ ಸಂದೇಶವು ಟ್ರಂಪ್ನ ರಾಜಕೀಯ ನಿಲುವನ್ನು ಸಂಪೂರ್ಣವಾಗಿ ಬದಲಿಸಿತು. ಇದು ರಾಜಕೀಯ ತೀರ್ಮಾನವಲ್ಲ, ಧಾರ್ಮಿಕ ಕರ್ತವ್ಯವಾಯಿತು. ಈ ಸಂದೇಶ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿದ ನಂತರ ಅಚ್ಚರಿಯ ಬೆಳವಣಿಗೆಗಳು ಸಂಭವಿಸಿದವು. ಟ್ರಂಪ್ ವಿರುದ್ಧ ಇದ್ದ ಡೆಮಾಕ್ರಾಟರು ಕೂಡ ಇಸ್ರೇಲ್ಗೆ ಬೆಂಬಲವಾಗಿ ಇರಾನ್ ಅಣು ಸೌಲಭ್ಯಗಳ ಮೇಲೆ ದಾಳಿ ಮಾಡಲು ಒತ್ತಾಯಿಸಿದರು. ಆರು ಗಂಟೆಗಳಲ್ಲಿ ಸದ್ವರಕ್ಕೊಂದು ಮಿಲಿಯನ್ ಸಂವಹನಗಳು ಸ್ಟ್ಯಾಂಡ್ ವಿತ್ ಇಸ್ರೇಲ್ ಹ್ಯಾಶ್ಟ್ಯಾಗ್ ಹರಡಿದವು. ಯಾಕೆಂದರೆ ರಿಪಬ್ಲಿಕನ್ ಮತದಾರರು ಹೆಚ್ಚಿನವರು ಎವಾಂಜೆಲಿಕಲ್ ಕ್ರೈಸ್ತರು. ಇಸ್ರೇಲ್ ದೇವರ ಆಯ್ದ ನಾಡು, ಅಂತ್ಯಕಾಲದ ಪ್ರಚೋದನೆ ಎಂಬ ನಂಬಿಕೆ ಅವರ ಹೃದಯದಲ್ಲಿ ಇದೆ. ಟ್ರಂಪ್ ಎಲ್ಲ ವಿವಾದಗಳ ನಡುವೆಯೂ ಮದ್ಯಪಾನ ವಿರೋಧಿ ಮತ್ತು ಕ್ರೈಸ್ತ ಆಸ್ತಿಕರಾಗಿದ್ದಾರೆ. ಅವರು ಬೈಬಲ್ ಓದುತ್ತಾರೆ, ಚರ್ಚ್ಗೆ ಹೋಗುತ್ತಾರೆ. ಹಕ್ಕಬಿ ಅವರ ಸಂದೇಶ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದ ನಂತರ ಜನತೆ ಟ್ರಂಪ್ ಎದೆಯಿಲ್ಲದ ನಾಯಕ, ದೇವರು ಅವರನ್ನು ದಂಡಿಸುತ್ತಾನೆ ಎಂಬಂತ ಗಂಭೀರ ಬರಹಗಳನ್ನು ಹಾಕತೊಡಗಿದರು. ಈ ಧಾರ್ಮಿಕ ಮತ್ತು ರಾಜಕೀಯ ಒತ್ತಡದ ಮಧ್ಯೆ ಟ್ರಂಪ್ ಒಂದು ತುರ್ತು ರಾತ್ರಿಕಾಲ ಸಭೆ ಕರೆದರು. ಎಂಟು ಗಂಟೆಗಳ ಈ ಸಭೆಯಲ್ಲಿ ಪೆಂಟಗನ್ ಅಧಿಕಾರಿಗಳು, ಗುಪ್ತಚರಾಧಿಕಾರಿಗಳ ಜೊತೆ ತೀವ್ರ ಚರ್ಚೆಗಳು ನಡೆದವು. ಕೊನೆಗೆ ಬಿ ಹನ್ನೆರಡು ಬಾಂಬರ್ ಮತ್ತು ಓಸೆಬಿ ಬಾಂಬ್ಗಳನ್ನು ಬಳಸುವ ಆದೇಶ ನೀಡಲಾಯಿತು. ಫಲಿತಾಂಶ: ಟ್ರಂಪ್ ಅವರ ಜನಮತದ ಮಟ್ಟ ಶೇಕಡಾ ನಲವತ್ತೆರಡರಿಂದ ಶೇಕಡಾ ಐವತ್ತೆರಡುಗೆ ಏರಿತು. ಯುದ್ಧದಲ್ಲಿ ಜನತೆ ಬೆಂಬಲಿಸುವುದು ಅಪರೂಪ, ಆದರೆ ಈ ಯಶಸ್ವಿ ಕಾರ್ಯಾಚರಣೆ ಅವರನ್ನು ರಾಜಕೀಯವಾಗಿ ಎತ್ತರಕ್ಕೆ ತಂದಿತು. ಡೆಮಾಕ್ರಾಟರು ಈ ದಾಳಿಯನ್ನು ಮೆಚ್ಚಿದರು, ಏಕೆಂದರೆ ಒಬಾಮಾ ಸಹ ನೇರವಾಗಿ ಇರಾನ್ ಅಣು ಘಟಕಗಳ ಮೇಲೆ ದಾಳಿ ಮಾಡಿರಲಿಲ್ಲ. ಈ ನಿರ್ಣಯವನ್ನು ರೂಪಿಸಿದ ಪ್ರಮುಖ ಅಂಶಗಳು: ಹಕ್ಕಬಿ ಅವರ ಧಾರ್ಮಿಕ ಕರೆಯು, ಒಂದು ನೂರು ಮಿಲಿಯನ್ ವೀಕ್ಷಣೆಗಳೊಂದಿಗೆ ಸಾಮಾಜಿಕ ಮಾಧ್ಯಮದ ಒತ್ತಡ ಮತ್ತು ಅಣ್ವಸ್ತ್ರ ತಯಾರಿಯಲ್ಲಿ ಮುನ್ನಡೆಯುತ್ತಿರುವ ಇರಾನ್ಗೆ ತೀವ್ರ ಆಘಾತ ನೀಡುವ ಅವಕಾಶ. ಇಂದು ರಿಪಬ್ಲಿಕನ್ ಪಕ್ಷದ ಒಳವಲಯದಲ್ಲಿ ಹಕ್ಕಾಬಿ ಅವರಿಗೆ ಆ ಆಧ್ಯಾತ್ಮಿಕ ತಂತ್ರಜ್ಞ ಎಂಬ ಬಿರುದು ಲಭಿಸಿದೆ. ಅವರು ಕೇವಲ ಟ್ರಂಪ್ ಮೇಲೆ ಅಲ್ಲ, ಕಾಂಗ್ರೆಸ್ನ ನೀತಿಗಳ ಮೇಲೆಯೂ ಪ್ರಭಾವ ಬೀರಿದರು. ಈ ಘಟನೆಯು ಅಮೆರಿಕದ ರಾಜಕೀಯದಲ್ಲಿ ಧರ್ಮ, ಮಾಧ್ಯಮ ಹಾಗೂ ತಂತ್ರಜ್ಞಾನ ಹೇಗೆ ಒಟ್ಟಾಗಿ ಕೆಲಸ ಮಾಡುತ್ತದೆ ಎಂಬುದಕ್ಕೆ ಸ್ಪಷ್ಟ ಉದಾಹರಣೆ. ಇದು ಕೇವಲ ರಾಜಕೀಯವಲ್ಲ, ಧಾರ್ಮಿಕ ಪ್ರೇರಣೆಯಿಂದ ಕೂಡಿದ ಯುದ್ಧ ನಿರ್ಧಾರ. ಇದರಿಂದ ಮಧ್ಯಪ್ರಾಚ್ಯದಲ್ಲಿ ಶಕ್ತಿ ಸಮೀಕರಣ ಬದಲಾಗಿದೆ. ಐಎಇಎ ಅಂದಾಜು ಪ್ರಕಾರ ಇರಾನ್ ಅಣು ಕಾರ್ಯಕ್ರಮ ಹತ್ತು ವರ್ಷಗಳಷ್ಟು ಹಿಂದೆ ತಿರುಗಿದೆ. ದಾಳಿ ನಂತರ ಅಮೆರಿಕದಿಂದ ಇಸ್ರೇಲ್ಗೆ ಸೇನಾ ಸಹಾಯವನ್ನು ವರ್ಷಕ್ಕೆ ಮೂರು ಬಿಲಿಯನ್ ಡಾಲರ್ ಹೆಚ್ಚಿಸಲಾಗಿದೆ. ಇದು ಎವಾಂಜೆಲಿಕಲ್ ಲಾಬಿಯ ಗೆಲುವು. ಅಂತಿಮವಾಗಿ ಈ ಘಟನೆ ನಮ್ಮೆದುರಿನಲ್ಲಿ ಬಹುಕಾಲ ಅಧ್ಯಯನಕ್ಕೆ ಒಳಗಾಗುವ ಒಂದು ಮಾದರಿ. ಅದರಲ್ಲಿಯೇ ನಾವು ಅಮೆರಿಕದ ಶಕ್ತಿ ಮೂಲತತ್ವಗಳ ನಿಜವಾದ ಮುಖವನ್ನು ನೋಡುವೆವು. ಈ ಅನುವಾದ ಪೂರ್ಣವಾಗಿದೆ. ನೀವು ಇದನ್ನು ಧ್ವನಿ ಓವರ್ ಅಥವಾ ವಿಡಿಯೋ ನ್ಯಾರೇಷನ್ಗಾಗಿ ಬಳಸಬಹುದು. ಬೇಕಾದರೆ ಶೀರ್ಷಿಕೆ, ವಿವರಣೆ ಅಥವಾ ಟೈಟಲ್ ಕಾರ್ಡ್ಗಾಗಿ ಪ್ರತ್ಯೇಕ ಭಾಗಗಳನ್ನು ಕೊಡಬಹುದು. ಬೇಕಾದರೆ ಸಂಕ್ಷಿಪ್ತ ರೂಪದಲ್ಲೂ ಒದಗಿಸಬಹುದು.